Hi friends, ಎಲ್ಲರಿಗೂ ನಮಸ್ಕಾರ ನೋಡ್ರಿ. ಆ ಎಲ್ಲಾರು ಕಮೆಂಟ್ ಮಾಡಾಕತ್ತೀರಿ, ಆ, ಏನಂತಂದ್ರ ನೀವ್ ಎಲ್ಲಾದ್ರಿ ಸಿಸ್ಟರ್, goaದೊಳಗ ಅದಿರೋ ಇಲ್ಲ ಊರ್ ಕಡೆ ಅದಿರ ಇನ್ನು ಅಂತ ಹೇಳ್ಕೇಸಿ. ಅದಕ್ ನಾವ್ ಅಪ್ಡೇಟ್ ಕೊಡ್ಬೇಕಾಗಿತ್ತ, ಆ, ಒಂದ್ ಮೆಸೇಜ್ ಆದ್ರೂ ನಿಮಗ್ ತಿಳಿಸ್ಬೇಕಿತ್ತು, ತಿಳಿಸಿಲ್ಲ. ಆ, ಆ, ಬಂದ ತಕ್ಷಣ ಏನಿಲ್ಲ ನೋಡ್ರಿ, ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡೋದು, ಮತ್ತ ಹುಡುಗರು ಹುಡುಗರಿಗೆಲ್ಲ ಹವಾ ಚೇಂಜ್ ಆಗೈತಿ, ಆ, ನೀರ್ ಬದ್ಲಾಗೈತಿ, ಆ, ನೆಗಡಿ, ಆ, ಮತ್ತ ಅವ್ ಅವ್ರು ವಾತಾವರಣಕ್ಕೆ ಇನ್ನೂ ಹೊಂದ್ಕೊಂಡಿಲ್ಲ. ಆ, ಅಂದ್ರ ಮನ್ಯಾಗ ಮನ್ಯಾಗ ಇರ್ಬೇಕಾಗ್ತೈತಿ. ಊರ್ ಕಡೆ ಹೆಂಗ ಮಮ್ಮಿ ಕರ್ಕೊಂಡ್ ಹೋಗ್ತಿದ್ಲ, ಹೊರ್ಗಡೆ ಆ ಹುಡುಗರು ಇರ್ತಿದ್ರು ಆಟ ಆಡಕ ಪ್ರತಿಯೊಂದಕ್ಕೂನು. ಇಷ್ಟು ದಿನ ಅವ್ರ ಊರ್ ಕಡೆನ ಬೆಳೆದ್ ಬಿಟ್ಟಾರಲ್ಲ, ಅಲ್ಲೇ ಅಡ್ಜಸ್ಟ್ ಆಗ್ಬಿಟ್ಟಾರ. ನಮ್ ಓಂಕಾರ್ಗೂ ಕೂಡ ಇವಾಗ ಹತ್ತು ತಿಂಗಳ ಚಾಲ್ತಿ ಐತಿ. ಆ ಹತ್ತು ತಿಂಗಳ ಅಂದ್ರ ಆಲ್ಮೋಸ್ಟ್ ಅವ್ರ ತಿಳುವಳಿಕೆ ಬಂದೈತಿ. ಆ ಮನಿ ಆ, ಒಳಗಿರುವ ವಾತಾವರಣ ಹೆಂಗ ಮತ್ತ ಹೊರಗಡೆ ಇರುವ ವಾತಾವರಣ ಹೆಂಗ ಅಂತ ಹೇಳ್ಕೇಸಿ ಅವು ಕೂಡ ಅದ್ರದ್ದು ಮಾ ತಿಳುವಳಿಕೆ ಐತಿ. ನಮ್ ಶ್ರೀಗಂತೂ ಗೊತ್ತ, ಆ, ಇಲ್ಲಿದ್ದಾಗ್ನೇ ಅವಾಗ ಜಾಸ್ತಿ ಹೊರಗಡೆ ಅಂತಿದ್ದ. ಊರ್ ಕಡೆ ಹೋಗಿಂದಂತ ಅಲ್ಲಿ ವಾತಾವರಣಕ್ಕ ಫುಲ್ ಹೊಂದ್ಕೊಂಡ್ಬಿಟ್ಟ ನಾವ. ಆ, ಸೀನಪ್ಪ, ಶ್ರಾವಣಿ, ಅವ್ರ ಇವ್ರಂತ ಸಿಕ್ಕಾಪಟ್ಟೆ ಫ್ರೆಂಡ್ ಅವನಿಗೆ. ಇಲ್ಲಿ ಬಂದ ತಕ್ಷಣನೇ ಇದು ಮನಿ ಸಣ್ಣದಾಗ್ತೈತಿ, ಅವಾಗ ಓಡಾಡಕ ಜಾಗ ಇಲ್ಲ ಜಾಸ್ತಿ, ಯಾಕಂದ್ರೆ ಎರಡೇ ರೂಮ್ ಇರೋದು ನಾವ್ ಇದ್ದು ರೂಮ್. ಆ ಹಂಗಾಗಿ ಸ್ವಲ್ಪ ಅವ್ರ ಹುಡುಗರ್ ನೋಡ್ಕೊಳ್ಳೋದಿರ್ಬೋದು, ಇಲ್ಲಿ ಮನಿಗ್ ಮಾಡೋ ಕೆಲ್ಸ ಇರ್ಬೋದು, ಪ್ರತಿಯೊಂದನು ನನಗ ಆ, ಎಲ್ಲಾ ಜಾಸ್ತಿ ಹೆವಿ ಅನ್ಸಾಕತೈತಿ. ಹಂಗಾಗಿ ಆ, ಮಾಡಿರೋ ವಿಡಿಯೋನ ಆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಾಕ ಟೈಮ್ ಸಿಕ್ಕಿಲ್ಲ ನನಗ. ಒಂದ್ ಮೆಸೇಜ್ ಹಾಕ್ಬೇಕಾಗಿತ್ತು, ಹಾಕಿಲ್ಲ. ಆ, ಮತ್ತೆ ನಿಮ್ದೆಲ್ಲಾ ಕಮೆಂಟ್ ಕೇಳಾಕತ್ತಿದ್ರಲ್ಲ, ಹಂಗಾಗಿ ನಾನು ಇದು ಒಂದ್ ಈಗೇನ ರೀಸೆಂಟ್ ಐತ್ಲಾ ಇದ್ರದ್ ಅಪ್ಡೇಟ್ ಕೊಡಬೇಕ್ ನಾನು ಅಂತ ಹೇಳ್ಕಿಸಿ ಮತ್ತ ಸ್ವಲ್ಪ ಟೈಮ್ ತಗೊಂಡ್ ಈ ವಿಡಿಯೋ ಮಾಡೀನಿ. ವಿಡಿಯೋ ಮಾಡಿ ಇದನ್ನ ನಾನು ಜಲ್ದಿ ನಿಮಗ ತಲುಪಿಸಾಕತ್ತೀನಿ. ನಾವ್ ಇವಾಗ goaಕ್ ಬಂದೀವ್ರಿ. ಆ, ಮತ್ತ ಊರಾಗ ಇರೋ ಟೈಮ್ದಾಗ ಮಾಡಿರೋಂತ ವಿಡಿಯೋ ಅದಾವ. ಆ, goaಕ್ ಬಂದಿವಿ ಅಂದ್ರು ಕೂಡ ಅಲ್ಲಿ ವಿಡಿಯೋನ ಮುಗಿಸಿ ಆದ್ಮೇಲೆ ಇಲ್ಲಿ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ ಆ, ಆ, ಹಾಕಾಕ. ದಯವಿಟ್ಟು ವಿಡಿಯೋಕ ಸಪೋರ್ಟ್ ಮಾಡ್ರಿ. ಆ, ಗಣಪತಿ ಕೂರಿಸೋದ್ರಿಂದ ಹಿಡಿದು ಆ ಇವೆಲ್ಲಾ ವಿಡಿಯೋ ಇನ್ನೂ ಬಾಕಿ ಅದಾವ. ಅವ್ ಯಾವ ವಿಡಿಯೋನು ನಾವ್ ಹಾಕಿಲ್ಲ, ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದು ಇದ್ಯಾವ್ದು ಆಗ್ಲಾರ್ದ ಕಾರಣಕ್ಕೋಸ್ಕರನ ಹಾಕಿಲ್ಲ. ದಯವಿಟ್ಟು ಯಾರು ಮಿಸ್ಟೇಕ್ ಮಾಡ್ಕೋಬೇಡ್ರಿ. ಎಲ್ಲಾ ವಿಡಿಯೋನು ಯಾವ ಇಷ್ಟು ದಿನ ನೋಡಿ ಯಾವ ತರ ಸಪೋರ್ಟ್ ಮಾಡಿರಿ, ಈಗೂ ಕೂಡ ಅಷ್ಟೇ ಸಪೋರ್ಟ್ ನಮಗ ನೀಡ್ರಿ ಅಂತೇಳಿ ಕೇಳ್ಕೊತೀನಿ. ದಯವಿಟ್ಟು ಆ, ಮುಂಚೆ ಇರೋ ವಿಡಿಯೋನ ಮುಗಿಸಿ ಮತ್ತ ಇವಾಗ ರೀಸೆಂಟ್ ಆಗಿ goaಕ್ ಬಂದಿರೋ ವಿಡಿಯೋನು ಕೂಡ ನಾನು ನಿಮ್ ಜೊತೆಗೆ ಆದಷ್ಟು ಜಲ್ದಿನ ಶೇರ್ ಮಾಡ್ಕೋತೀನಿ ಅಂತೇಳಿ ಆ ನನ್ ಮಾತನ್ನ ಮುಗಿಸ್ತೀನಿ ನೋಡ್ರಿ. ದಯವಿಟ್ಟು ಸಪೋರ್ಟ್ ಮಾಡ್ರಿ.